ನೋಡ್ರಿ, ಯಾಜಕ ಕಾಂಡ 1ನೇ ಅಧ್ಯಾಯ 1ನೇ ವಚನ, ಯೆಹೋವನು ಮೋಶೆಯನ್ನು ಕರೆದು ದೇವದರ್ಶನದ ಗುಡಾರದೊಳಗಿಂದ ಅವನ ಸಂಗಡ ಮಾತಾಡಿ. ಏನಂತೆ? ದೇವರೆಲ್ಲಿ ಮಾತಾಡ್ತಾ ಇದ್ದಾನೆ? ದೇವದರ್ಶನದ ಗುಡಾರದಿಂದ ದೇವರು ಮಾತಾಡ್ತಾ ಇದ್ದಾನೆ. ನಮ್ಮ ದೇವರು ಮಾತಾಡುವ ದೇವರು. OUR GOD SPEAKS. ನಮ್ಮ ದೇವರು ಏನ್ ಮಾಡ್ತಾನ್ರಿ? ಮಾತಾಡ್ತಾನೆ. ನೋಡ್ರಿ, ನಾವು ವಿಮೋಚನ ಕಾಂಡದಲ್ಲಿ ನೋಡಿದಾಗ ದೇವರು ಸೀನಾಯಿ ಬೆಟ್ಟದಲ್ಲಿ ಮೋಶೆಯನ್ನು ಕರೆದು ಮಾತಾಡ್ದ. ಆತನು ಆಕಾಶದಿಂದ ಮಾತಾಡ್ದ, ದೇವದೂತರೊಂದಿಗೆ ಮಾತಾಡ್ದ. ನಾವು ಯೋಸೆಫನ ಜೀವಿತದ ನೋಡಿದ್ರೆ ಆತನು ಕನಸಿನ ಮೂಲಕ ಮಾತನಾಡಿದ. ಅಬ್ರಾಹ್ಮನ ಹತ್ರ ಆತನು ಆಕಾಶದಿಂದ ಒಂದು ಸ್ವರ ಕೇಳಲ್ಪಡ್ತು. ನೋಡ್ರಿ, ನೀವು ಆದಿಕಾಂಡದಿಂದ ಮಲಾಕಿ, ಮತ್ತಾಯದಿಂದ ಪ್ರಕಟಣೆ ಗ್ರಂಥವರೆಗೆ ನೀವು ಬೈಬಲ್ ಅನ್ನ ಬಹಳ ಸೂಕ್ಷ್ಮವಾಗಿ ಓದುವುದಾದ್ರೆ ಪ್ರಿಯರೇ, ಪ್ರತಿ ಪುಸ್ತಕದಲ್ಲಿಯೂ ನಮ್ಮ ದೇವರು ಮಾತಾಡ್ತಾ ಇದ್ದಾನೆ. మన దేవుడు మాట్లాడే దేవుడు. ఆదికాండం నుంచి మలాకి గ్రంథం వరకు, మత్తాయి నుంచి ప్రకటన గ్రంథం వరకు ఆయన మాట్లాడుతూనే ఉండారు. ఎలాగా? కలల ద్వారా, దర్శనం ద్వారా, తన ప్రవక్తల ద్వారా, తన సేవకుల ద్వారా ఆయన మాట్లాడే దేవుడైన ನಮ್ಮ ದೇವರು ಮಾತಾಡ್ತಾ ಇದ್ದಾನೆ. ಕೆಲವು ಸಾರಿ ತನ್ನ ದೇವದೂತರನ್ನು ಕಳಿಸಿ ಮಾತಾಡ್ತಾ ಇದ್ದಾನೆ, ಸ್ವಲ್ಪ ಸಾರಿ ಕನಸುಗಳ ಮೂಲಕ, ದರ್ಶನಗಳ ಮೂಲಕ, ಇನ್ನು ಕೆಲವು ಸಾರಿ ತನ್ನ ಪ್ರವಾದಿಗಳ ಮೂಲಕ, ಇನ್ನು ಕೆಲವು ಸಾರಿ ತಾನೇ ನೇರವಾಗಿ ಮಾತಾಡ್ತಾ ಇದ್ದಾನೆ. ನಮ್ಮ ದೇವರ ಒಂದು ಗುಣ, ಆತನು ಮಾತಾಡುವ ದೇವರು. Hallelujah. OUR GOD SPEAKS. ನಮ್ಮ ದೇವರು ಏನ್ ಮಾಡ್ತಾನ್ರಿ? ಮಾತಾಡ್ತಾನೆ. ಪಕ್ಕದಲ್ಲಿವ್ರಿಗೆ ಹೇಳ್ರಿ, ನಾನು ಸೇವಿಸುವ ದೇವರು, ನಾನು ಆರಾಧಿಸುವ ದೇವರು, ಆತನು ಮಾತಾಡುವ ಆತನು. ಹಾಲೆಲೂಯಾ. ನಮ್ ದೇವರಿಗೆ ಬಾಯಿ ಇದೆ ರೀ, ಮಾತಾಡ್ತಾನೆ. ಆತನಿಗೆ ಕಣ್ಣಿದೆ, ನೋಡುತ್ತಾನೆ. ಆತನಿಗೆ ಕಿವಿ ಇದೆ, ಆತನು ಕೇಳಿಸಿಕೊಳ್ತಾನೆ. ಆತನಿಗೆ ಕೈ ಕಾಲುಗಳಿದೆ, ಆತನು ನಮಗೆ ಸಹಾಯ ಮಾಡುತ್ತಾನೆ. ಆತನಿಗೆ ಹೃದಯ ಇದೆ, ಆತನು ನಮ್ಮನ್ನು ಅರ್ಥ ಮಾಡಿಕೊಳ್ಳುತ್ತಾನೆ ಪ್ರಿಯರೇ. ಆತನಿಗೆ ಮನಸ್ಸಿದೆ, ಆತನು ನಮಗೆ ನೆರವಾಗುತ್ತಾನೆ. ಇಲ್ಲಿ ದೇವರು ಎಲ್ಲಿಂದ ಮಾತಾಡ್ತಾ ಇದ್ದಾನೆ? ದೇವ ದರ್ಶನದ ಗುಡಾರದಿಂದ ಆತನು ಮಾತಾಡ್ತಾ ಇದ್ದಾನೆ. ದೇವರು ಹೇಳ್ದ ಮೋಶೆಗೆ, ಮೋಶೆ, ನೀ ನನಗೊಂದು ಗುಡಾರ ಕೊಟ್ಟು ನನ್ನ ಸನ್ನಿಧಾನ ನಾನಲ್ಲಿ ವಾಸ ಮಾಡುತ್ತೇನೆ. ಪ್ರಿಯರೇ, ಈ ದಿನ ನಾನು ನೀನು ದೇವರ ಗುಡಾರವಾಗಿದ್ದೇವೆ. You and I are the tabernacle of God. ನಾನು ನೀನು ದೇವರ ಗುಡಾರ. ಪೌಲನ್ ಹೇಳ್ತಾನೆ 1ನೇ ಕೊರಿಂಥಿ 3:13ರಲ್ಲಿ, ನಾನು ನೀನು ದೇವರ ಆಲಯವಾಗಿದ್ದೇವೆ.
ಅಲೆಲೂಯಾ. ನೋಡ್ರಿ, ದೇವರು ಆದಿಕಾಂಡದಿಂದ ಮಲಾಕಿವರೆಗೆ ಮಾತಾಡ್ತಾ ಇದ್ದಾನೆ. ಮತ್ತೆ ಕೊನೆಯ ಪ್ರಕಟಣೆ ಗ್ರಂಥ ನಾವು ಓದುವುದಾದ್ರೆ ಅಲ್ಲಿ ಕೂಡ ದೇವರು ಮಾತಾಡ್ತಾ ಇದ್ದಾನೆ. ಅಲ್ಲಿ ಕೂಡ ದೇವರು ಏನ್ ಮಾಡ್ತಾ ಇದ್ದಾನ್ರಿ? ಮಾತಾಡ್ತಾ ಇದ್ದಾನೆ. ಎಲ್ಲಿ? ಆತನು ತನ್ನ ಸಭೆಗಳಿಗೆ ಮಾತಾಡ್ತಾ ಇದ್ದಾನೆ. ತನ್ನ ಸಭೆಗಳಿಗೆ ದೇವರು ಏನ್ ಮಾಡ್ತಾ ಇದ್ದಾನೆ? ಮಾತಾಡ್ತಾ ಇದ್ದಾನೆ. ಸಿ, ನಮ್ ದೇವರು ಮಾತಾಡ್ತಾನೆ. ನಾವ್ ಏನ್ ಮಾಡ್ಬೇಕು, ಹೆಂಗಿರ್ಬೇಕು, ಏನ್ ಮಾಡಬಾರ್ದು. ಅಮ್ಮ, ಆಮೇಲೆ ದೇವ್ರು ಏನ್ ಮಾಡ್ತಾನೆ? ಮಾತಾಡ್ತಾನ್ರಿ. ನಮ್ಮ ದೇವರು ಮಾತಾಡುವಾತನು. ಅದಕ್ಕೆ ಬೈಬಲ್ ಹೇಳುತ್ತದೆ, ಕಿವಿಯುಳ್ಳವನು ದೇವರಾತ್ಮನು ಹೇಳುವುದನ್ನ ಕೇಳಿಸಿಕೊಳ್ಳಲಿ. Let him hear what the Spirit of the Lord says. ನಿನಗೆ ಒಂದು ವೇಳೆ ಆತ್ಮಿಕವಾದ ಕಿವಿ ಇದ್ರೆ ದೇವರ ಆತ್ಮನು ಹೇಳುವ ಸ್ವರವನ್ನ ನೀನು ಕೇಳುವ ಆತನಾಗಿದ್ದಿ. ಕೇಳುವ ಪ್ರಕಾರ ಆತನಿಗೆ ದೇವರು. ಹಾಲೆಲೂಯಾ. ಈ ದಿನ ದೇವರು ತನ್ನ ಸಭೆಯಲ್ಲಿ ನಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಾನೆ ಪ್ರಿಯರೇ. ತನ್ನ ಸೇವಕರುಗಳನ್ನು ಉಪಯೋಗಿಸಿ, ತನ್ನ ಪ್ರವಾದಿಗಳನ್ನು ಉಪಯೋಗಿಸಿ, ತನ್ನ ಬೋಧಕರುಗಳನ್ನು ಉಪಯೋಗಿಸಿ, ವಾರ ವಾರ ಪ್ರತಿದಿನ ಆತನು ನಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಾನೆ. OUR GOD SPEAKS. ನಮ್ ದೇವ್ರು ಏನ್ ಮಾಡ್ತಾನ್ರಿ? ಮಾತಾಡುತ್ತಾನೆ. ಇಲ್ಲಿ ದೇವದರ್ಶನ ಗುಡಾರದಿಂದ ಮೋಶೆಯ ಮೂಲಕ ದೇವರು ಇಸ್ರಾಯೇಲ್ ಜನರಿಗೆ ಮಾತಾಡ್ತಾ ಇದ್ದಾನೆ.